ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ. ಆಂಧ್ರ ಸ್ಟೈಲ್ನಲ್ಲಿ ತುಂಬ ರುಚಿಯಾಗಿರುತ್ತೆ. ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಈ ಥರ ಹಾಕಿಟ್ಕೊಂಡ್ರೆ ನೀವು 6 ತಿಂಗಳು ವರ್ಷ ಆಗೋಷ್ಟು ಉಪ್ಪಿನಕಾಯಿ ಹಾಕಿಟ್ಕೊಳ್ಬೋದು. ಕೆಡೋದಿಲ್ಲ, ಏನಿಲ್ಲ. ನೀಟಾಗಿ ಮಾಡಿದ್ರೆ ಊಟದ ಜೊತೆ ನೆಂಚ್ಕೊಳ್ಳೋದಕ್ಕೆ ನಮಗೆ ಸಾಂಬಾರು ಇಷ್ಟ ಆಗಿಲ್ಲ ಅಂದರೂ ಆರಾಮಾಗಿ 2 ಪೀಸ್ ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಅನ್ನದ ಜೊತೆ ಊಟ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು 2 ಮಾವಿನಕಾಯಿ ತೊಗೊಂಡಿದ್ದೀನಿ. ಕಾಯಿ ಇರಬೇಕು, ಹಣ್ಣಾಗಿರಬಾರ್ದು, ಒಳಗಡೆ ಎಲ್ಲೋ ಕಲರ್ ಥರ ಇರಬಾರ್ದು. ನೋಡಿ, ತೊಳೆದ್ಬಿಟ್ಟು ಚೆನ್ನಾಗಿ ಒಂದು ಒಣಬಟ್ಟೆನಲ್ಲಿ ಒರೆಸ್ಕೊಳ್ಬೇಕು. ಒಂದು ಸ್ವಲ್ಪನೂ ತೇವಾಂಶ ಇರಬಾರ್ದು. ತೇವಾಂಶ ಇತ್ತು ಅಂದರೆ ಉಪ್ಪಿನಕಾಯಿ ಹಾಳಾಗುತ್ತೆ. ನೋಡಿ, ಈಗ ಇದನ್ನು ಸಣ್ಣ ಪೀಸುಗಳಾಗಿ ಕಟ್ ಮಾಡ್ಕೊಳ್ಬೇಕು. ನಾವೆಲ್ಲೂ ಒಂದು ಸ್ವಲ್ಪನೂ ನೀರು ಸೋಗಿಸ್ಬಾರ್ದು. ನೀರೇನಾದರೂ ಬಿತ್ತು ಅಂದರೆ ಉಪ್ಪಿನಕಾಯಿ ಇರಲ್ಲ, ತುಂಬ ದಿವಸ ಇಡೋದಕ್ಕೂ ಇರಲ್ಲ. ನೀವು ಫ್ರಿಜ್ಜಲ್ಲಿ ಇಡದೆ ಹೊರ್ಗಡೆನೇ ಇಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಏನು ಹಾಳಾಗಲ್ಲ. ನೋಡಿ, ಸೈಜು ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಮೀಡಿಯಮ್ ಸೈಜು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕಟ್ ಮಾಡಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಟ್ಟು ಮಾಡ್ತಾರೆ ಮಾಡೋರು, ಒಂದು ಸ್ವಲ್ಪನೂ ಅದರಲ್ಲಿ ನೀರಿನ ಅಂಶ ಏನು ಇರಬಾರ್ದು ಅಂತ. ನಾನು ಇಲ್ಲೇ ಚೆನ್ನಾಗೆಲ್ಲ ತೊಳೆದು ಬಟ್ಟೆನಲ್ಲೆಲ್ಲ ಒರೆಸಿ ಆರಕ್ಕೆ ಬಿಟ್ಟಿದ್ದೆ. ಆ ಥರ ಮಾಡಿದ್ರೂ ಉಪ್ಪಿನಕಾಯಿಗೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ಥರ ಪೀಸುಗಳೆಲ್ಲ ಮಾಡಿಕೊಂಡು ಎಷ್ಟು ಬೇಕಾದರೂ ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾನು ಇಲ್ಲಿ 2ಕ್ಕೆ ಹಾಕ್ತಾಯಿದ್ದೀನಿ. ಮನೇಲಿ ಜಾಸ್ತಿ ಜನ ಇದ್ದರು ತಿನ್ನೋರಿದ್ದರು ಅಂದರೆ ಆರಾಮ್ಸೆ ನೀವು ತುಂಬ ಮಾವಿನಕಾಯಿ ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಈ ಥರ ಪೀಸ್ಗಳು ಮಾಡಿ ಇಟ್ಕೊಂಡ್ರೆ ನೋಡಿ ಎಲ್ಲ ಆಗಿದೆ. ನಾನು ಕಟ್ ಮಾಡಿ ನೋಡಿ, ಎಲ್ಲ ಒಂದೇ ಸೈಜಲ್ಲಿದೆ, ಸ್ವಲ್ಪ ದಪ್ಪ ಸೈಜ್ ಇದೆ. ನೀವು ಒಂದು ಪೀಸ್ ಹಾಕ್ಕೊಂಡ್ರೆ ಊಟಕ್ಕೆ ಸಾಕಾಗುತ್ತೆ. ನೋಡಿ, ನಾನಿಲ್ಲಿ ಕಪ್ಪಲ್ಲಿ ಅಳತೆ ಮಾಡಾಕ್ತಾಯಿದ್ದೀನಿ. ಅಳತೆ ಗೊತ್ತಾಗಲಿ ಅದಕ್ಕೆ ಮೆಜರ್ಮೆಂಟ್ ಯಾವ ಥರ ಅಂತ. ಈ ಕಪ್ಪಲ್ಲಿ 5 ಕಪ್ ಬಂದಿದೆ. ಹಾಗೇನು ಮಾಡ್ಬೋದು. ಈ ಕಪ್ ಅಳತೆನಲ್ಲಿ ಮಾಡಿದ್ರೆ ನಾವು ಅಳತೆ ಎಷ್ಟು ಹಾಕ್ತೀವಿ ಅಂತ ನೋಡಿ, 5 ಆಯಿತು. ನೋಡಿ, 5ಕ್ಕೆ ನಾನಿಲ್ಲಿ 3/4 ಕಪ್ಪಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬ್ಯಾಡಗೆ ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಅಷ್ಟು ಖಾರ ಇಲ್ಲ, ಅದಕ್ಕೆ ನಾನು 3/4 ಕಪ್ಪಷ್ಟು ಚಿಲ್ಲಿ ಪೌಡ್ರು ಮತ್ತು ಅರ್ಧ ಕಪ್ಪಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ನೀವು ಕಲ್ಲುಪ್ಪು ಬಳಸ್ಕೊಳ್ಬೋದು. ಕಲ್ಲುಪ್ಪನ್ನ ಮಿಕ್ಸಿನಲ್ಲಿ ಪೌಡ್ರ್ ಮಾಡಿ ಸ್ವಲ್ಪ ಬಿಸಿಲಲ್ಲಿಟ್ಟರೆ ಅದು ಸ್ವಲ್ಪ ಅದರಲ್ಲಿ ತೇವಾಂಶ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ಹೋಗುತ್ತೆ. ನಾನಿಲ್ಲಿ ಪುಡಿ ಉಪ್ಪೇ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಒಂದು 3 ದಿವಸ ಹಾಗೆ ಇಟ್ಟರೆ ಬೆಳಗ್ಗೆ ಸಾಯಂಕಾಲ ಸ್ವಲ್ಪ ಕಲಾಯಿಸ್ತಾ ಇರಬೇಕು. ಹಿಂದೆ ಮುಂದೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಡೈರೆಕ್ಟಾಗಿ ಎಲ್ಲ ಹಾಕೋದಕ್ಕಿಂತ 3 ದಿವಸ ಈ ಥರ ಬಿಟ್ಟರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ ಮಾವಿನಕಾಯಿಗೆ. ನೋಡಿ, ಈಗ ಈ ಥರ ಡ್ರೈ ಆಗಿದೆ. ಸಂಜೆ ಹೊತ್ತಿಗೆ ಎಲ್ಲ ನೀರಿನ ಅಂಶ ಬಿಟ್ಕೊಂಡು ತ್ಯಾವೋ ಥರ ಆಗುತ್ತೆ. ನೋಡಿ, ಈಗ ಇದನ್ನು ಒಂದು ಪಿಂಗಾಣಿದಾದರೂ ಆಗ್ಬೋದು, ಗಾಜದೇನಾದರೂ ಬೌಲಿದ್ರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ರು. ಇಲ್ಲಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನಾನು ಪ್ಲಾಸ್ಟಿಕ್ದೇ ತೊಗೊಂಡು ಹಾಕ್ತಾಯಿದ್ದೀನಿ. ಬೆಳಗ್ಗೆ ಸಾಯಂಕಾಲ ಸ್ವಲ್ಪ ಅದನ್ನು ಶೇಕ್ ಥರ ಮಾಡ್ತಾಯಿರಬೇಕು, ಎಲ್ಲ ಕಡೆಯೂ ಮಿಕ್ಸ್ ಆಗುತ್ತೆ. 3 ದಿನದ ನಂತರ ಅದಕ್ಕೆ ಏನು ಹಾಕಬೇಕು, ಆವಾಗ ಎಲ್ಲ ಮಿಕ್ಸ್ ಮಾಡಿದ್ರೆ ಆವಾಗ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಬರುತ್ತೆ. ನೋಡಿ, ಇಷ್ಟು ಬಂದಿದೆ. ನೋಡಿ, ಅದು 3 ದಿವಸ ಆದರೆ ಅರ್ಧ ಆಗಿಬಿಡುತ್ತೆ. ಇವಾಗ ಏನಿದೆ ಅದರಲ್ಲೇ ಅರ್ಧ ಆಗಿಬಿಡುತ್ತೆ, ಎಲ್ಲ ಸಾಫ್ಟ್ ಆಗಿಬಿಟ್ಟು ಬಿಟ್ಕೊಳ್ಳುತ್ತಲ್ಲ ಆಗ. ನೋಡಿ, ಈ ಥರ ಒಂದು ಬಿಳಿ ಬಟ್ಟೆ ಕಟ್ಟಿ ಕಾಟನ್ದು ಹಾಗೆ ಬಿಡಬೇಕು. ಮುಚ್ಚಳ ಏನು ಮುಚ್ಚೋದು ಬೇಡ. ಬೆಳಗ್ಗೆ ಸಾಯಂಕಾಲ ಸ್ವಲ್ಪ ಶೇಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. 3 ದಿವಸ ಆ ಥರನೇ ಚೆನ್ನಾಗಿ ಸೆಟ್ಟಾಗುತ್ತೆ. ನೋಡಿ, ಇಲ್ಲಿ ನಾನು ಮೆಂತ್ಯ ಮತ್ತು ಸಾಸಿವೆ ಎಷ್ಟು ತೊಗೊಂಡಿದ್ದೀನೋ ಅದಕ್ಕಿಂತ ಸ್ವಲ್ಪ 1-2 ಸ್ಪೂನಷ್ಟು ಮೆಂತ್ಯ ಕಡಿಮೆ ತೊಗೊಂಡಿದ್ದೀನಿ. ಮತ್ತು 3/4 ಕಪ್ಪಷ್ಟು ಎಣ್ಣೆ, 3/4 ಕಪ್ಪಷ್ಟು ಬೆಳ್ಳುಳ್ಳಿ. ನಾವು ಯಾವ ಕಪ್ಪಲ್ಲಿ ಅಳತೆ ತೊಗೊಂಡು ಮಾವಿನಕಾಯಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಬೆಳ್ಳುಳ್ಳಿ ಎಣ್ಣೆ ತೊಗೊಂಡಿದ್ದೀನಿ 3/4 ಕಪ್ಪು. ಸಾಸಿವೆಗಿಂತ ಮೆಂತ್ಯ 1-2 ಸ್ಪೂನ್ ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಲೈಟಾಗಿ ಈ ಥರ ಹುರ್ಕೊಳ್ಬೇಕು. ಕೆಲವ್ರು ಹಾಗೆ ಡೈರೆಕ್ಟ್ ಪುಡಿ ಮಾಡಿ ಹಾಕ್ತಾರೆ, ಅದಷ್ಟು ಚೆನ್ನಾಗಿ ಬರಲ್ಲ. ಸ್ವಲ್ಪ ನೋಡಿ ಬೆಚ್ಚಗಾದರೆ ಸಾಕು. ನೋಡಿ, ಈ ಕಲರ್ ಬಂದರೆ ಸಾಕು, ಆಗಿದೆ. ಸಾಸಿವೆನೂ ಅಷ್ಟೇ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಬೆಚ್ಚಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಹಾಳಾಗೋದು ಇಲ್ಲ. ನಾವು ಉಪ್ಪಿನಕಾಯಿ ಹಾಕಿ ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ.
ನೋಡಿ, ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ ಸಾಸಿವೆದು. ನೋಡಿ, ಆ ಬಾಣಲೆ ಬಿಸಿಗೆ ಆಗುತ್ತೆ, ಸ್ಟವ್ ಆಫ್ ಮಾಡಿಬಿಡ್ಬೇಕು. ನೋಡಿ, ಇಲ್ಲಿ ಬಾಣಲೆ ಇಟ್ಕೊಂಡು ಸ್ಟವ್ ಮೇಲೆ 1 ಕಪ್ಪಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನಾನು, 3/4 ಕಪ್ಪಷ್ಟು. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಬೇಕು. ನೋಡಿ, ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು ಹುರಿದಿರೋ ಅಂಥದ್ದನ್ನು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕ್ಬಾರ್ದು, ಸೀದಂಗೆ ಆಗ್ಬಿಡುತ್ತೆ. ಯಾಕಂದರೆ ಫಸ್ಟೇ ಇದನ್ನು ಹುರ್ಕೊಂಡಿರೋದ್ರಿಂದ ಸ್ವಲ್ಪ ಎಣ್ಣೆ ಉಗುರು ಬೆಚ್ಚ ಆಗ್ತಾ ಇದ್ದಂಗೆ ಮಿಕ್ಸ್ ಮಾಡಿದ್ರೆ ಅಷ್ಟೊಂದೇನು ಅದು ಕಲರು ಚೇಂಜ್ ಆಗಲ್ಲ, ಸೀದಂಗೆ ಆಗಲ್ಲ. ನೋಡಿ, ಒಂದು ಕುದಿ ಈ ಥರ ಬರ್ತಾ ಇದ್ದಂಗೆ ಸಾಕಾಗುತ್ತೆ. ಈಗ ಇದಕ್ಕೆ ಬೆಳ್ಳುಳ್ಳಿನ ಸೇರಿಸ್ಕೊಳ್ಬೇಕು. ಕೆಲವರೆಲ್ಲ ಹಸಿ ಎಣ್ಣೆನೇ ಎಲ್ಲ ಹಸಿದೇ ಬೆಳ್ಳುಳ್ಳಿಯಿಂದ ಸಮೇತ ಎಲ್ಲ ಹಂಗೆ ಹಾಕ್ತಾರೆ. ನಾನು ಇಲ್ಲಿ ಎಣ್ಣೆ ಸ್ವಲ್ಪ ಕಾಯಿಸ್ಬಿಟ್ಟು ಆರಿಸ್ಬಿಟ್ಟು ಹಾಕಿದ್ರೆ ಅದು ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಕಾಯಿಸ್ತಾಯಿದ್ದೀನಿ, ಅವರಿಷ್ಟ ಯಾವ ಥರನೂ ಮಾಡ್ಕೊಳ್ಬೋದು. ನೋಡಿ, ಈ ಒಂದು ಕುದಿ ಈ ಥರ ಬಂದರೆ ಸಾಕು, ಸ್ಟವ್ ಆಫ್ ಮಾಡಿಬಿಡ್ಬೇಕು. ಆ ಬಿಸಿಗೆ ಚೆನ್ನಾಗಿ ಅದರಲ್ಲಿ ಬೆಳ್ಳುಳ್ಳಿ ಎಲ್ಲ ರೋಸ್ಟ್ ಆಗುತ್ತೆ. ಇದು ಚೆನ್ನಾಗಿ ತಣ್ಣಗಾಗಬೇಕು, ಯಾವುದೇ ಕಾರಣಕ್ಕೂ ಬಿಸಿ ಇರೋದಕ್ಕೆಲ್ಲ ಮಿಕ್ಸ್ ಮಾಡಬಾರ್ದು. ಇದನ್ನು ಆರಕ್ಕೆ ಬಿಡ್ತೀನಿ ನಾನೀಗ. ನೋಡಿ, ಬಾಟ್ಲಲ್ಲಿ ಹಾಕಿಟ್ಟಿದ್ದಿದ್ದು ನೋಡಿ, ನಾನು ಹಾಕಿದಾಗ ಮುಕ್ಕಾಲಿತ್ತು, ಎಷ್ಟಾಗಿದೆ ನೋಡಿ, ಅರ್ಧಕ್ಕೆ ಅರ್ಧ ಕಡಿಮೆ ಆಗಿದೆ. ಅದು ಉಪ್ಪು ಹಾಕಿರ್ತೀವಲ್ಲ, ಚೆನ್ನಾಗಿ ಎಲ್ಲ ಸಾಫ್ಟ್ ಆಗಿಬಿಡುತ್ತೆ ಮಾವಿನಕಾಯಿಯಾಗ. ನೋಡಿ, ತಣ್ಣಗಾಗಿದೆ. ಈಗ ನೋಡಿ, ಈ ಮಾವಿನಕಾಯಿದು ಏನಿದೆ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು ಅಷ್ಟೇ. ಒಂದ್ಸರಿ ಹಿಂಗೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡಿ, ಅದಕ್ಕೇನಾದರೂ ಸ್ವಲ್ಪ ಉಪ್ಪು ಖಾರ ಏನಾದರೂ ಕಡಿಮೆ ಇತ್ತು ಅಂದರೆ ಸೇರಿಸ್ಕೊಳ್ಬೋದು. ನೋಡಿ, ನಾನೊಂದು ಡಬ್ಬಕ್ಕೆ ಮಾಮೂಲಿ ಏನಿತ್ತೋ ಅದೇ ಡಬ್ಬಕ್ಕೆ ಹಾಕಿಡ್ತಾಯಿದ್ದೀನಿ. ಒಂದು 5-6 ದಿವಸ ಇಟ್ಟರೆ ಸಾಕಾಗುತ್ತೆ, ಚೆನ್ನಾಗಿ ಮಾಗುತ್ತೆ, ಆಗ ರುಚಿ ಚೆನ್ನಾಗಿ ಬರುತ್ತೆ. ತುಂಬ ದಿವಸ ಏನು ಬೇಕಾಗಿಲ್ಲ, 5-6 ದಿವಸ ಬಿಟ್ಟರೆ ಸಾಕಾಗುತ್ತೆ. ನೋಡಿ, ಎಲ್ಲ ಹಾಕಿದ್ದೀನಿ. ಈಗಲೂ ಮುಚ್ಚಳ ಮುಚ್ಚಬಾರ್ದು, ಒಂದು ಬಟ್ಟೆ ಕಟ್ಟಿ ಬಿಟ್ಟರೆ ಒಂದು 5-6 ದಿವಸ ಆದಮೇಲೆ ಚೆನ್ನಾಗಿ ಮಾಗಿರುತ್ತೆ. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.